ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ? ತನ್ನ ಭಕ್ತನಾದ ಮಾರ್ಕಂಡೇಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇಯನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲ ಬಲ್ಲ ಆ ಭಗವಂತ ಪರಶಿವ. ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರುವಂಥದ್ದೇ ಈ ಶಿವ ಆರಾಧನೆ ಕಿಟ್.
ಓಂ ನಮಃ ಶಿವಾಯ. ನಮಸ್ಕಾರ ಪ್ರೀತಿಯ ಆಸ್ತಿಕ ಸ್ನೇಹಿತರೆ, ಇಂದು ಮಾತ್ರ ಅಲ್ಲ, ಎಂದೆಂದಿಗೂ ನಿಮ್ಮ ತಡೆಗಳನ್ನು ಕಡೆದು ಮೋಕ್ಷವನ್ನು ತರುವಂತಹ ಅಂದಹಾಗೆ ಆ ಶಿವನ ಕೃಪೆಯನ್ನ ಹೇಗೆ ಪಡೆಯೋದು ಅದನ್ನು ಹೇಳೋದಕ್ಕೆ ಅಂತಾನೆ ನಾನು ಬಂದಿರೋದು. ಆ ಪರಮೇಶ್ವರ ಕೇಳಿದ ವರಗಳನ್ನೆಲ್ಲ ಕೊಡುವಂತಹ ಮಹಾದಾನಿ ಆ ಕೈಲಾಸನಾಥನ ಹತ್ರ ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಯುವಂತ ದಾರಿಯನ್ನ ಹೇಳೋದಕ್ಕೆ ನಾನು ಬಂದಿರೋದು. ಅದಕ್ಕೆ ಇರುವಂತ ಪರಿಹಾರನೇ ಈ ಶಿವ ಆರಾಧನೆ ಕಿಟ್. ನಮಗೂ ಆ ಭಗವಂತ ಶಿವನ ಕೃಪೆಗೂ ಮಧ್ಯದಲ್ಲಿರುವಂತಹ ಅಂತರವನ್ನ ಈ ಶಿವ ಆರಾಧನೆ ಕಿಟ್ ಕಡಿಮೆ ಮಾಡುತ್ತೆ.
ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ. ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ, ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು. ಕೂಡ್ಲೇ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ.
ಈ ಶಿವ ಆರಾಧನೆ ಕಿಟ್ ನಿಮ್ಮ ಮನೆಗೆ ಬಂದ ಮೇಲೆ ಆನಂದ ಸಂತೋಷ ಅಲ್ಲದೆ ನಿಮ್ಮನ್ನ ಕುಣಿದು ಕುಪ್ಪಳಿಸುವ ಹಾಗೆ ಈ ಶಿವ ಆರಾಧನೆ ಕಿಟ್ ನಿಮಗೆ ಸಂತೋಷವನ್ನ ಕೊಡುತ್ತೆ. ಚಿಂತೆಗಳನ್ನ ಬಿಟ್ಟು ಈ ಶಿವ ಆರಾಧನೆ ಕಿಟ್ನ ತಗೊಂಡು ಎಲ್ಲರೂ ಸಂತೋಷವಾಗಿರಿ.
ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ. ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ, ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು. ಕೂಡ್ಲೇ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ.
ನಿಮಗೆ ನೋವು ಕಷ್ಟಗಳು ಬಿರುಗಾಳಿಯ ಹಾಗೆ ಬಂದರೂ ಕೂಡ ಆ ಶಿವನ ಕೃಪೆಯಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೇದೇ ಆಗುತ್ತೆ. ಒಂದು ಒಳ್ಳೆ ದಿಕ್ಕಿಗೆ ನಿಮ್ಮನ್ನ ಕರ್ಕೊಂಡೋಗಿ ಸೇರಿಸ್ತಾರೆ. ಭೌತಿಕವಾದ ಅವಶ್ಯಕತೆಗಳೇ ಇರಲಿ, ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದೇ ಆಗಲಿ, ಅಥವಾ ನಿಮ್ಮ ಜೀವನದ ಅಭಿವೃದ್ಧಿಗೋಸ್ಕರನಾದ್ರೂ ಆಗಲಿ, ಇದಕ್ಕೆಲ್ಲ ಸಹಾಯವಾಗಿ ಸಿಗುವಂತದ್ದು ನಮ್ಮ ಶಿವ ಆರಾಧನೆ ಕಿಟ್. ಈ ಶಿವ ಆರಾಧನೆ ಕಿಟ್ ಉಳಿದ ಆಧ್ಯಾತ್ಮ ವಸ್ತುಗಳ ಹಾಗಲ್ಲ. ಈ ಶಿವ ಆರಾಧನೆ ಕಿಟ್ ಅನ್ನ ಲಾಭಕ್ಕೋಸ್ಕರ ಮಾಡಿರುವಂತದ್ದಲ್ಲ. ಇದರಿಂದ ಜನರಿಗೆ ಸಹಾಯ ಆಗ್ಬೇಕು, ಅಷ್ಟು ಮಾತ್ರ ಅಲ್ಲದೆ ಉಪಯೋಗ ಆಗ್ಬೇಕು. ಆ ಶಿವನ ದಯೆಯಿಂದ ಮಹಾರುದ್ರ ಯಾಗವನ್ನು ಮಾಡಿ ನಿಮ್ಮೆಲ್ರಿಗೂ ಕೂಡ ನಾವು ಕೊಡ್ತಾ ಇದೀವಿ. ಇದರಲ್ಲಿರುವಂತ ಒಂದೊಂದು ವಸ್ತುನು ಆತ್ಮಿಕ ಜ್ಞಾನದಿಂದ ತಯಾರಾಗಿರುತ್ತೆ. ಈ ಶಿವ ಆರಾಧನೆ ಕಿಟ್ಟನ್ನ ಯಜ್ಞಕುಂಡದ ಮುಂದೆ ಇಟ್ಟು ಮಹಾರುದ್ರ ಯಾಗ ಮಾಡಿ ನಿಮಗೆಲ್ಲ ಉಪಯೋಗ ಆಗ ಹಾಗೆ ಕೊಡ್ತೀವಿ. ಏನಂದ್ರೆ ಆ ಆದಿ ಅಂತ್ಯ ಸೇರಿದ ಆ ಪರಮೇಶ್ವರನನ್ನ ಆಧ್ಯಾತ್ಮ ರೀತಿಯಲ್ಲಿ ಪ್ರಾರ್ಥಿಸಿ ಆ ಶಿವನ ಜೊತೆಯಲ್ಲೇ ಇದ್ದಾಗ ನಿಮಗೆ ಯಾವುದೇ ಕಷ್ಟ ಬರೋದಿಲ್ಲ. ನಿಮ್ಮ ಜೀವನವನ್ನ ಸಾಗಿಸೋದಕ್ಕೆ ನೀವೇ ನಿಮ್ಮ ದಾರಿಯಲ್ಲಿ ಮುಂದೆ ಹೋಗ್ಬೇಕು. ಜೀವನದಲ್ಲಿ ಮುಂದೆ ಹೋಗುವಂತ ಮೊದಲನೇ ಹೆಜ್ಜೆನ ಇವತ್ತೇ ಇಡಿ. ಹಾಗೆ ಮಾಡಿದಾಗ ಆ ಪರಮೇಶ್ವರನ ಆಶೀರ್ವಾದ ತುಂಬಾ ದೂರ ಅಲ್ಲ. ಆ ಶಿವನ ಕೃಪೆಯಿಂದ ನಿಮ್ಮ ಕಷ್ಟ ನಿವಾರಣೆ ಆಗುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ, ಆರೋಗ್ಯ ವೃದ್ಧಿಯಾಗುತ್ತೆ. ಇವೆಲ್ಲವನ್ನೂ ಮಾಡುವಂತದ್ದು ಈ ಶಿವನ ಮಹಿಮೆ ಇರುವಂತಹ ಶಿವ ಆರಾಧನೆ ಕಿಟ್.
ನಮಸ್ಕಾರ.
ನನ್ನ ಹೆಸರು ರಮೇಶ್. ನಾನು ತಿರುಪತಿಯಲ್ಲಿದ್ದೀನಿ. ಸಣ್ಣ ಹೋಟ್ಲ್ ನಡೆಸ್ತಾ ಇದ್ದೀನಿ. ಆ ಹೋಟೆಲ್ಲು ಚೆನ್ನಾಗಿ ನಡೀತಾ ಇತ್ತು. ಒಂದು ಹತ್ತು ಜನ ಕೂತು ಊಟ ಮಾಡೋ ಹಂಗೆ ಆ ಹೋಟೆಲ್ನ ನಡೆಸ್ತಾ ಇದ್ದೆ. ಯಾರ್ ಕಣ್ಬಿತ್ತೋ ಗೊತ್ತಿಲ್ಲ, ಚೆನ್ನಾಗಿ ನಡೀತಿದ್ದ ಹೋಟೆಲ್ಲು ಹಾಗೆ ಡಲ್ ಹೊಡಿಯೋದಕ್ಕೆ ಸ್ಟಾರ್ಟ್ ಆಯ್ತು. ನಾನ್ ಬ್ಯಾಂಕ್ ಲೋನ್ ತಗೊಂಡೆ ಈ ಹೋಟೆಲ್ನ ನಡೆಸ್ತಾ ಇದ್ದಿದ್ದು. ಆದ್ರೆ ವ್ಯಾಪಾರಗಳು ಕಡಿಮೆ ಆಗ್ತಾ ಇದ್ದಂಗೆ ನನ್ನಿಂದ bank loan E M I ಕಟ್ಟಕ್ಕಾಗ್ತಿರ್ಲಿಲ್ಲ. ಒಂದ್ ಕಡೆ ಬ್ಯಾಂಕ್ ಅವ್ರು ನನಗ್ ಪ್ರೆಷರ್ ಹಾಕೋಕ್ ಶುರು ಮಾಡಿದ್ರು, ಇನ್ನೊಂದ್ ಕಡೆ ಕುಟುಂಬದವ್ರು ಪ್ರೆಷರ್ ಹಾಕೋದಕ್ ಶುರು ಮಾಡಿದ್ರು. ಸಂಬಂಧಿಕರು, ಫ್ರೆಂಡ್ಸ್ ಎಲ್ಲ ಸೇರಿ, ಇದ್ ಯಾಕೆ ನಿನಗ್ ಬೇಡ್ದಿರೋ ಕೆಲ್ಸ, ಇದೆಲ್ಲ ನಿನ್ನ ಶಕ್ತಿಗ್ ಮೀರಿ ಖರ್ಚು ಮಾಡ್ತಿದ್ಯಾ ಅಂದ್ರು. ಇವರೆಲ್ಲ ಮಾತಾಡೋದ್ ಕೇಳಿ ನನ್ಗೆ ತುಂಬಾ ಜಾಸ್ತಿನೇ ಕಷ್ಟ ಇತ್ತು. ಆದ್ರೆ ಆ ದೇವ್ರ ಮೇಲಿರೋ ನನ್ನ ಅಭಿಮಾನ ಬಿಡ್ಲೇ ಇಲ್ಲ. ನಾನ್ ನಂಬೋ ದೇವ್ರು ನನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಾನ್ ಅನ್ಕೊಂತಾನೆ ಇದ್ದೆ. ಅಂತ ಸಂದರ್ಭದಲ್ಲೇ ಈ ಶಿವ ಆರಾಧನಾ ಕಿಟ್ಟಿನ ಆಡ್ ಅನ್ನ ನೋಡ್ದೆ. ಅದಾದ್ಮೇಲೆ ನನಗ ಅರ್ಥ ಆಗಿದ್ದು, ನಾನ್ ನಂಬಿರೋ ಶಿವ ನನ್ನ ಒಳ್ಳೇದಕ್ಕೋಸ್ಕರನೇ ಈ ಆಡ್ನ ನನ್ ಕಣ್ಣಿಗ್ ತೋರ್ಸಿದಾರೆ ಅಂತ. ಆ ನಂತರ ನಾನು ಈ ಶಿವ ಆರಾಧನೆ ಕಿಟ್ನ ನಾನ್ ತಗೊಂಡು ಯೂಸ್ ಮಾಡೋದಕ್ ಶುರು ಮಾಡ್ದೆ. ವ್ಯಾಪಾರನು ಚೆನ್ನಾಗ್ ನಡೆಯೋದಕ್ ಶುರು ಆಯ್ತು. ಮೊದ್ಲೆಲ್ಲ ನನ್ನ ವ್ಯಾಪಾರ ಕಡಿಮೆ ಆಗ್ತಾನೆ ಇತ್ತು, ವ್ಯಾಪಾರನೇ ಆಗ್ತಿರ್ಲಿಲ್ಲ. ಆದ್ರೆ ಈಗ ನಾನ್ ಮಾಡಿತಿರೋ ತಿಂಡಿಗಿಂತ ಆರ್ಡರ್ ಮೇಲೆ ಆರ್ಡರ್ ಬರ್ತಾನೆ ಇದೆ. ಹಾಗಾಗಿ ನನ್ನ ಈ ಹೋಟೆಲನ್ನ, ಅನ್ನೆ ಹೋಟೆಲನ್ನ ದೊಡ್ಡ ಮಟ್ಟದಲ್ಲಿ ಓಪನ್ ಮಾಡಿ ಇನ್ನೂ ಹತ್ತು ಹದಿನೈದು ಜನಕ್ಕೆ ಕೆಲ್ಸ ಕೊಟ್ಟಿದ್ದೀನಿ. ಇದಕ್ಕೆಲ್ಲ ಕಾರಣ ಈ ಶಿವಾರಾಧನೆ ಕಿಟ್ಟು. ನೀವು ತಗೊಂಡು ಉಪಯೋಗಿಸಿ.
ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ. ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ, ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು. ಕೂಡ್ಲೇ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ.
ನೀವು ಇದಕ್ಕೂ ಮುಂಚೆ ನೋಡಿದ್ರಲ್ಲ, ಅದೇ ಶಿವ ಆರಾಧನೆ ಕಿಟ್. ಇದರಲ್ಲಿ ಹತ್ತು ನಿಧಿಗಳಿವೆ. ಒಂದೊಂದು ಆ ಶಿವನ ಕೃಪೆಯಿಂದ ಸಿಕ್ಕಿರೋದಕ್ಕೆ ಎಲ್ಲರಿಗೂ ಒಳ್ಳೆಯದೇ ಆಗತ್ತೆ. ಶಾಶ್ವತವಾಗಿ ನಿಮ್ಮ ಜೀವನದಲ್ಲಿರೋ ಸಮಸ್ಯೆಗಳಿಗೆ ನಿರಂತರವಾದ ಪರಿಹಾರಕ್ಕೆ ಈ ಶಿವ ಆರಾಧನೆ ಕಿಟ್ ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡುತ್ತೆ. ಮನುಷ್ಯರಾದ ನಮಗೆ ಆ ಶಿವ ತಾನೇ ಕಾವಲು. ಈ ಶಿವ ಆರಾಧನೆ ಕಿಟ್ ದೇವರ ಕೃಪೆ ಇರುವಂತದ್ದು. ಇದನ್ನು ಉಪಯೋಗಿಸಿದವ್ರಿಗೆ ಮನೇಲಿ ಮಾತ್ರ ಅಲ್ಲ, ಅವರ ಜೀವನದಲ್ಲೇ ಯಾವುದೇ ಕಷ್ಟವನ್ನ ನೋಡೋದಕ್ಕಾಗಲ್ಲ. ಇದು ಸಾಧಾರಣ ವಿಷಯ ಅಲ್ಲ. ಆ ಪರಮೇಶ್ವರನ ಪ್ರಪಂಚದ ಶಕ್ತಿಯನ್ನ ಒಳಗೆ ಇಟ್ಕೊಂಡಿರುವಂತದ್ದು. ಇದ್ರ ಎದುರಿಗೆ ನಿಂತು ಏನ್ ಬೇಕಾದ್ರೂ ಕೇಳಿ. ಹಣ ಬೇಕಾ ಕೇಳ್ಕೊಳ್ಳಿ, ಆರೋಗ್ಯ ಬೇಕಾ ಕೇಳ್ಕೊಳ್ಳಿ, ಮದ್ವೆ ಆಗ್ಬೇಕಾ ಕೇಳ್ಕೊಳ್ಳಿ, ಏಕೆ ಮನೆ ಕಾರು ಬೇಕಾ ಅದನ್ನು ಕೇಳ್ಕೊಳ್ಳಿ, ನಿಮಗೇನ್ ಬೇಕೋ ಅದನ್ನೆಲ್ಲ ಕೇಳ್ಕೊಳ್ಳಿ. ಬೇಡಿದ್ದನ್ನ ಖಂಡಿತವಾಗ್ಲೂ ಆ ಶಿವ ಪರಮಾತ್ಮ ಕೊಡ್ತಾನೆ. ಚಿಂತೆ ಮಾಡಬೇಡಿ, ಆ ದೈವ ಶಕ್ತಿ ನಿಮ್ ಮನೆನೇ ಹುಡ್ಕೊಂಬರುತ್ತೆ. ಈ ರುದ್ರಾಕ್ಷಿ ಮಣಿಯನ್ನ ನಿಮ್ಮ ಕುತ್ತಿಗೆಯಲ್ಲಿ ಹಾಕೊಳ್ಳೋದ್ರಿಂದ ಯಾವುದೇ ಕೆಟ್ಟ ಶಕ್ತಿ ಕೂಡ ನಿಮ್ಮನ್ನ ಆಡ್ಸೋಕೆ ಅಲ್ಲಾಡ್ಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಆ ಪರಮೇಶ್ವರನೇ ನಿಮ್ ಜೊತೆಲಿರ್ತಾನೆ. ಆ ಯಮನೇ ಬಂದ್ರು ಸರಿ, ಆ ಯಮನೂ ಕೂಡ ಏನು ಮಾಡೋದಕ್ಕಾಗಲ್ಲ. ಈ ಆರಾಧನಾ ರುದ್ರಾಕ್ಷಿ ಚೈನಿಂದ ನಿಮ್ಮ ಜೀವನದಲ್ಲಿ ಹಣ, ಭೋಗ ಎಲ್ಲ ನಿಮ್ಮನ್ನ ಹುಡ್ಕೊಂಬರುತ್ತೆ. ಇದನ್ನ ಹಾಕೊಳ್ಳೋದ್ರಿಂದ ಧನಾತ್ಮಕ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗುತ್ತೆ. ಅದು ಅಲ್ಲದೆ ನಿಮಗೆ ಜಯ ಸಿಗುತ್ತೆ. ಇದರಲ್ಲಿರುವಂತ ಗಂಗಾಜಲದ ನೀರನ್ನ ನಿಮ್ಮ ಮನೆಯಲ್ಲಿ ಎಲ್ಲ ಚುಮ್ಸಿದ್ರೆ ನಿಮ್ಮ ಮನೇಲಿರುವಂತಹ ದುಷ್ಟಶಕ್ತಿಗಳೆಲ್ಲ ಹೋಗಿ ಒಳ್ಳೇದಾಗತ್ತೆ. ಇದರಲ್ಲಿರುವಂತ ಮಹಾಮೃತ್ಯುಂಜಯ ಯಂತ್ರ ಕಷ್ಟವಿಲ್ಲದ ಜೀವನವನ್ನ ಕೊಡುತ್ತೆ. ಯಾಕಂದ್ರೆ ಇದು ಪಾರಂಪರಾಗತವಾದ ಶಕ್ತಿ ಇರುವಂತ ಯಂತ್ರ. ಇದು ಆರೋಗ್ಯ ಸಮಸ್ಯೆಯನ್ನ ಮಾತ್ರ ಬಗೆಹರಿಸೋಲ್ಲ, ಹಣದ ಸಮಸ್ಯೆಯನ್ನು ಕೂಡ ಬಗೆಹರಿಸುತ್ತೆ. ಈ ರೀತಿ ಹಲವಾರು ಮಹಿಮೆ ಇರುವಂತ ವಸ್ತುಗಳಿರುವಂತದ್ದೇ ಈ ಶಿವ ಆರಾಧನೆ ಕಿಟ್. ಇದು ಮಾಟ, ಮಂತ್ರ, ದೃಷ್ಟಿ ಹಾಗೆ ಕಣ್ಣು ದೃಷ್ಟಿ ಎಲ್ಲದರಿಂದನೂ ನಿಮ್ಮನ್ನ ಕಾಪಾಡುತ್ತೆ. ಇದನ್ನ ಮರೆಯದೆ ನೀವು ಉಪಯೋಗಿಸಿ. ಇದೇ ಶಿವ ಆರಾಧನೆ ಕಿಟ್. ಅಷ್ಟು ಮಾತ್ರ ಅಲ್ಲ, ಹಣ ಬರೋದನ್ನು ಮನಸ್ಸಿನ ಶಾಂತಿಯನ್ನು ಕೂಡ ಹೆಚ್ಚಿಸುತ್ತೆ.
ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ? ತನ್ನ ಭಕ್ತನಾದ ಮಾರ್ಕಂಡೇಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇಯನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲ ಬಲ್ಲ ಆ ಭಗವಂತ ಪರಶಿವ. ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರುವಂಥದ್ದೇ ಈ ಶಿವ ಆರಾಧನೆ ಕಿಟ್. ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ. ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ, ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು. ಕೂಡ್ಲೇ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ.
I T ಸೆಕ್ಟರಲ್ಲಿ ಹಗಲು ರಾತ್ರಿ ಮತ್ತೆ ಮತ್ತೆ ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇರೋದು ದೊಡ್ಡ ಸ್ಟ್ರೆಸ್ಸು. ನಾನ್ ಎಷ್ಟೇ ಎಫರ್ಟ್ ಹಾಕಿದ್ರೂ ನನ್ನಿಂದ ಸ್ವಲ್ಪನೂ ಸೇವಿಂಗ್ಸ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ನನ್ನ ನಿದ್ದೆಯನ್ನ ಕಳ್ಕೊಂಡು, ಸಂತೋಷನ ಕಳ್ಕೊಂಡು ನಾನು ಏನ್ ಸಾಧಿಸ್ದೆ? ನನ್ಗಿಷ್ಟ ಆಗಿರೋ ಒಂದ್ ವಸ್ತುನೂ ತಗೊಳಕ್ಕಾಗಿಲ್ಲ. ನನ್ಗಿಷ್ಟವಾಗಿರೋ ವಸ್ತುನ ನೋಡ್ತಿದ್ದೆ, ಆದ್ರೆ ಅದನ್ನ ತಗೊಳಕ್ ಆಗ್ತಿರ್ಲಿಲ್ಲ. ದುಡ್ಡು ನನ್ನ ಹತ್ರ ಇರ್ತಿರ್ಲಿಲ್ಲ, ಅದಕ್ಕೆ ಸೇವಿಂಗ್ಸ್ ಮಾಡಕ್ ಆಗ್ತಿರ್ಲಿಲ್ಲ. ನನ್ನ ಹತ್ರ ಇದ್ದಿದ್ದೆಲ್ಲ ಫುಲ್ಲು ಡಿಪ್ರೆಷನ್, ನಂಬಿಕೆ ಇಲ್ದೆ ನನ್ನ ಜೀವನದಲ್ಲಿ ಮುಂದೆ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲದೆ ನಾನಿದ್ದೆ. ಈ ಡಿಪ್ರೆಷನ್ ಮತ್ತೆ ಚಿಂತೆಯಲ್ಲಿರುವಾಗ ಯಾವ ನಂಬಿಕೆ ಇರ್ಲಿಲ್ಲ, ಯಾರನ್ನೂ ನಂಬ್ತಿರ್ಲಿಲ್ಲ, ಯಾಕೆ ನನ್ನೂ ನಂಬ್ತಿರ್ಲಿಲ್ಲ. ಆಗ ನನಗ್ ಪೂರ್ತಿ ದೇವ್ರ ನಂಬಿಕೆ ಬರಕ್ ಶುರು ಆಯ್ತು. ಆ ಸಮಯದಲ್ಲೇ ನನಗೆ ಈ ಶಿವಾರಾಧನೆ ಕಿಟ್ ಬಗ್ಗೆ ತಿಳಿದು ಬಂತು. ಈ ಕಿಟ್ ನಮ್ಮ ಮನೆಗ್ ಯಾವಾಗ ಬಂತೋ, ಫಸ್ಟ್ ಗೇರ್ ಅಲ್ಲಿ ಇದ್ದ ನನ್ನ ಲೈಫು ಫಿಫ್ತ್ ಗೇರ್ಗೆ ಹೋಗೋದಕ್ ಶುರು ಆಯ್ತು. ಶಿವನ ಕೃಪೆಯಿಂದ ನನ್ನ ವರ್ಕ್ ಅಲ್ಲಿ ಫುಲ್ ಫೋಕಸ್ ಮಾಡಕ್ ಆಗ್ತಿದೆ. ಸಾಕಷ್ಟು ಜಾಬ್ ಆಪರ್ಚುನಿಟೀಸ್ ನನ್ನ ಹುಡ್ಕೊಂಡ್ ಬರ್ತಿದೆ. ತುಂಬಾ ಮುಖ್ಯವಾಗಿ ಈಗ ನಾನು ನೆಮ್ಮದಿಯಾಗಿ ಸ್ಟ್ರೆಸ್ ಫ್ರೀ ಆಗಿ ಫೀಲ್ ಆಗ್ತಿದ್ದೀನಿ. ನನ್ನೊಳಗೆ ಯಾವ್ದೋ ಹೊಸ ದೈವಶಕ್ತಿ ಬಂದಿದೆ ಅನ್ಸ್ತಿದೆ. ಈಗ ನಾನು ಕೈ ತುಂಬಾ ದುಡಿತೀನಿ, ನನ್ಗಿಷ್ಟವಾದ ವಸ್ತುನ ತಗೊಂತೀನಿ, ನಾನ್ ಎಲ್ಲರ ಮುಂದೆ ಈಗ ತಲೆ ಎತ್ತಿ ಬದುಕ್ತಿದ್ದೀನಿ. ಈ ಶಿವಾರಾಧನೆ ಕಿಟ್ಗೆ ನಾನ್ ಯಾವಾಗ್ಲೂ ಋಣಿಯಾಗಿರ್ತೀನಿ.
ಈ ಕಾಲಘಟ್ಟದಲ್ಲಿ ಒಂದೊಂದು ಕುಟುಂಬದಲ್ಲೂ ಪ್ರತಿದಿನ ಸಮಸ್ಯೆ ಇದ್ದೇ ಇರುತ್ತೆ. ನಮ್ಮ ಸಮಾಜದಲ್ಲಿ ಒಂದು ಸಮಸ್ಯೆ ಇದೆ, ಅದೇನಂದ್ರೆ ಭೋಗ ವಸ್ತುಗಳ ಅಳತೆ. ಅಂದ್ರೆ ನಾವು ನೆಮ್ಮದಿಯಾಗಿ ಬಾಳೋದಕ್ಕೂ ಕೂಡ ಒಂದು ಅಂತಸ್ತು ಬೇಕಾಗುತ್ತೆ. ಆ ಅಂತಸ್ತು ಇಲ್ಲ ಅಂದ್ರೆ ಸಮಾಜ ನೋಡೋ ದೃಷ್ಟಿ ತುಂಬಾ ಕೀಳಾಗಿರುತ್ತೆ. ನಾವು ರಾತ್ರಿ ಹೊತ್ತು ಕೂಡ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ಈ ಅಂತಸ್ತನ್ನ ಪಡ್ಕೊಳ್ಳೋದಕ್ಕೆ ಅಂತ ನಾವು ಓಡೋ ಓಟ ಇದೆಯಲ್ಲ, ಅದು ಯಾವತ್ತೂ ಕೂಡ ನಿಲ್ಲೋದೇ ಇಲ್ಲ. ಹೀಗೆ ನಾವು ಓಡ್ತಾನೆ ಇದ್ರೆ ನಮ್ಗೇನಾದ್ರೂ ಫಲ ಸಿಗುತ್ತಾ? ನಾವು ಯಾರಿಗೋಸ್ಕರ ಓಡ್ತೀವೋ ಒಂದು ಘಟ್ಟದಲ್ಲಿ ನಾವು ಅವರನ್ನೇ ಕಳ್ಕೋಬೇಕಾಗತ್ತೆ. ಹೀಗೆ ಹಣಕ್ಕೋಸ್ಕರ, ಕೆಲ್ಸಕ್ಕೋಸ್ಕರ, ಆರೋಗ್ಯಕ್ಕೋಸ್ಕರ, ಅಂತಸ್ತಿಗೋಸ್ಕರ ಸದಾಕಾಲ ಓಡ್ತಾನೆ ಇದ್ರೆ ಕೊನೆಗೆ ಏನಾಗುತ್ತೆ? ನಾವು ಸುಸ್ತಾಗಿ ಕೆಳಗ್ ಬೀಳ್ತೀವಿ ಅಷ್ಟೇ. ವೀಕ್ಷಕರೇ, ನಾನ್ ನಿಮ್ ಹತ್ರ ಒಂದೇ ಕೇಳ್ಕೊಳ್ಳೋದು, ದೈವಶಕ್ತಿ ದೇವರು ಇಲ್ದೇನೆ ನಾವು ಜೀವನ ನಡೆಸೋದಕ್ಕಾಗತ್ತಾ? ಈ ಜೀವನದ ಓಟದಿಂದ ನಾವು ತಪ್ಪಿಸ್ಕೊಳ್ಳೋದಕ್ಕಾಗತ್ತಾ? ಆದ್ರೆ ಶಿವ ಆರಾಧನೆ ಕಿಟ್ ಎಲ್ಲವನ್ನೂ ಸಾಧ್ಯ ಮಾಡುತ್ತೆ. ಅದಕ್ಕೆ ಅಂತಾನೆ ನಿಮ್ಮ ಹತ್ರ ತಾಳ್ಮೆಯಿಂದ ಕೇಳ್ಕೊತಾ ಇದ್ದೀನಿ. ಈ ಶಿವ ಆರಾಧನೆ ಕಿಟ್ ಅನ್ನ ತಗೊಂಡು ನೀವು ಉಪಯೋಗಿಸಿದ್ರೆ ಆ ಪರಮೇಶ್ವರನ ಕೃಪೆ ನಿಮ್ಮ ಜೊತೆ ಇರೋದ್ರಿಂದ ಕಷ್ಟಗಳು, ಸಮಸ್ಯೆಗಳು ಎಲ್ಲವೂ ದೂರ ಹೋಗ್ಬಿಡುತ್ತೆ. ಆ ಶಿವನ ಹತ್ರ ನಿತ್ಯ ನೀವು ಮರೆಯದೇನೆ ಆ ಶಿವಾರಾಧನೆ ಕಿಟ್ಟನ್ನ ಇಟ್ಟು ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಆತ್ಮಶಕ್ತಿ ಬೆಳೆದು ಕಷ್ಟಗಳನ್ನು ಮೆಟ್ಟಿ ನಿಮ್ಮ ಅವಶ್ಯಕತೆಗಳನ್ನ, ಆಸೆಗಳನ್ನ, ಹಣ ಎಲ್ಲವನ್ನೂ ಖಂಡಿತವಾಗ್ಲೂ ಆ ಶಿವನ ದಯೆಯಿಂದ ಪಡ್ಕೋಬಹುದು.
ನಾನು ಮೀನಾ, ನಾನು ಹೌಸ್ ವೈಫ್. ಮನೆ ಕೆಲ್ಸಾನೂ ನೋಡ್ಕೊಂಡು ಮನೇಲಿರೋರ್ನೂ ನೋಡ್ಕೊಂಡಿರೋದು ತುಂಬಾ ಕಷ್ಟವಾದ ಕೆಲ್ಸ. ಅದ್ರಲ್ಲೂ ಮನೇಲಿರೋ ಎಲ್ಲರಿಗೂ ಹಿಡ್ಸೋ ಹಾಗೆ ಅಡ್ಗೆ ಮಾಡ್ಬೇಕು, ಮನೆ ಕ್ಲೀನ್ ಮಾಡಿ ಮಕ್ಳನ್ ನೋಡ್ಕೊಂಡು ಹಸ್ಬೆಂಡ್ಗೆ ಸಪೋರ್ಟಿವ್ ಆಗಿ ಬೇರೆ ಇರ್ಬೇಕು. ಹೀಗೆಲ್ಲ ಮಾಡ್ತಾ ಇರೋದ್ರಿಂದಲೇ ನಮ್ಮ ಅರ್ಧ ಜೀವನ ಇದ್ರಲ್ಲೇ ಕಳ್ದು ಹೋಗುತ್ತೆ. ಇದು ಸಾಲ್ದು ಅಂತ ಮನೇಲಿ ಯಾವಾಗ ನೋಡಿದ್ರೂ ಸಮಸ್ಯೆಗಳು, ಜಗಳ ಬರ್ತಾನೆ ಇರತ್ತೆ. ಆಗಾಗ ಮನೇಲಿರೋರಿಗೆ ಏನಾದ್ರೂ ಆರೋಗ್ಯ ಸಮಸ್ಯೆ ಬರ್ತಾನೆ ಇದೆ. ಮುಖ್ಯವಾಗಿ ನನ್ ಮಕ್ಳಿಗೆ ಯಾವ್ದಾದ್ರೂ ಒಂದ್ ಹೆಲ್ತ್ ಇಶ್ಯೂ ಬರ್ತಾನೆ ಇರುತ್ತೆ. ಇಂಥ ಸಮಯದಲ್ಲೇ ನನ್ ಫ್ರೆಂಡ್ ಒಬ್ಳು ಈ ಶಿವ ಆರಾಧನಾ ಕಿಟ್ನ ಗಿಫ್ಟ್ ಮಾಡಿದ್ಲು. ನಿಜವಾಗ್ಲೂ ಇದ್ ಬಂದ್ಮೇಲಿಂದ ನನ್ ಜೀವನದಲ್ಲಿ ನಡೀತಾ ಇರೋ ಆಶ್ಚರ್ಯಗಳನ್ನ ಮಾತಲ್ಲಿ ಹೇಳೋಕ್ಕಾಗಲ್ಲ. ನನಗಿದ್ದ ಎಲ್ಲಾ ಸಮಸ್ಯೆನೂ ಸಾಲ್ವ್ ಆಗೋಯ್ತು. ಇದನ್ನ ಮನೇಲಿಟ್ಟು ಪೂಜೆ ಮಾಡ್ತಾ ಇದ್ರೆ ನನ್ ಮನಸ್ಸು ಬಹಳ ಪ್ರಶಾಂತವಾಗಿತ್ತು. ಇದ್ರಲ್ಲಿದ್ದ ಬ್ರೇಸ್ಲೈಟ್ನ ನನ್ ಮಕ್ಳ ಕೈಗೆ ಹಾಕ್ಬಿಟ್ಟೆ. ಇದ್ರಲ್ಲಿರೋ ರುದ್ರಾಕ್ಷಿ ಮಣಿನ ನನ್ ಹಸ್ಬೆಂಡ್ ಕುತ್ತಿಗೆಗೆ ಹಾಕ್ದೆ. ನಿಜವಾಗ್ಲೂ ಇವಾಗ ಅವರು ತಮ್ಮ ಬಿಸ್ನೆಸ್ ಅಲ್ಲಿ ಒಳ್ಳೆ ಪ್ರಾಫಿಟ್ ಮಾಡ್ತಿದ್ದಾರೆ. ಮಕ್ಳಿಗೂ ಯಾವುದೇ ಹೆಲ್ತ್ ಇಶ್ಯೂಸ್ ಇಲ್ಲ. ಇದು ನಿಜವಾಗ್ಲೂ ಎಲ್ಲ ಶಿವನಿಂದ ಬಂದಿರೋ ವರ.
ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ. ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ, ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು. ಕೂಡ್ಲೇ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ.
ನಾನು ಹೇಳೋಂಥ ಈ ಕಥೆಯನ್ನ ಅನಾದಿ ಕಾಲದಲ್ಲೇ ಹೇಳಿರುವಂಥದ್ದು. ಒಬ್ಬ ಬಡ ರೈತ ಇದ್ದ. ಅವನು ಆ ಶಿವನನ್ನ ದಿನ ಮನಸಾರೆ ಬೇಡ್ಕೊಂಡು ನಮಸ್ಕಾರ ಮಾಡ್ತಾನೇ ಇದ್ದ. ಅವನ ಜೀವನದಲ್ಲಿ ಯಾವುದೇ ನೋವು ಬಂದ್ರೂ ಸರಿ, ಕಷ್ಟ ಬಂದ್ರೂ ಸರಿ, ಉಪವಾಸ ಇದ್ರೂ ಸರಿ, ಆದ್ರೆ ಪ್ರಾರ್ಥನೆನ ಮಾತ್ರ ಅವನು ಬಿಡ್ಲೇ ಇಲ್ಲ. ಭಕ್ತಿ ನಂಬಿಕೆಯನ್ನ ಮೆಚ್ಚಿ ಆ ಈಶ್ವರನೇ ಅವನ ಮುಂದೆ ಬಂದು ವರ ಕೊಟ್ಟ. ಆ ಈಶ್ವರ ಆತನ ಹಣೆ ಬರ ಬದಲಾಯಿಸಿದ್ದು ಅಲ್ಲದೆ, ನಿನ್ನ ಕೋರಿಕೆಯನ್ನ ನಿಲ್ಲಿಸ್ಲೇಬೇಡ, ನಾನು ನಿನ್ ಜೊತೆನೇ ಇರ್ತೀನಿ, ನೀನು ಕೇಳೋದನ್ನೆಲ್ಲ ನಾನು ವರವಾಗಿ ಕೊಡ್ತೀನಿ ಅಂತ ಹೇಳ್ತಾರೆ. ಕೂಡಲೇ ಆ ರೈತನ ಅವಶ್ಯಕತೆಗಳನ್ನೆಲ್ಲ ಆ ಮಹೇಶ್ವರ ನೆರವೇರಿಸ್ತಾನೆ. ತಕ್ಷಣ ಆ ಬಡ ರೈತನ ಬರಡು ಭೂಮಿಯಲ್ಲಿ ಹಚ್ಚ ಹೆಸರಿನ ಬೆಳೆ ಬೆಳೆಯೋದಕ್ಕೆ ಶುರುವಾಗುತ್ತೆ. ಅವನ ಕುಟುಂಬದಲ್ಲೂ ಯಾವುದೇ ಸಮಸ್ಯೆ ಇಲ್ಲದೆ ಸಂತೋಷವಾಗಿ ಕೊನೆವರೆಗೂ ಜೀವನ ಮಾಡ್ತಾರೆ. ನೋಡಿದ್ರ ಆ ಶಿವ ಭಕ್ತರ ಮೇಲೆ ಇಟ್ಟಿರುವಂತ ಪ್ರೀತಿನ ಅದನ್ನ ನೀವು ಪಡ್ಕೊಳ್ಳಿ ಅಂತಾನೆ ನಾನು ಹೇಳ್ತಿರೋದು. ಶಿವನ ಆ ಒಂದು ಪ್ರೀತಿ, ಶಿವನ ಕರುಣೆ ನಮಗೆ ಯಾವಾಗ್ಲೂ ಬೇಕು. ನನ್ನ ಮಾತು ನಂಬಿ ಆ ಶಿವನ ಮೇಲಿಡುವಂತ ಭಕ್ತಿ ಎಂದಿಗೂ ನಮ್ ಕೈ ಬಿಡೋದಿಲ್ಲ. ಯಾವುದೇ ಅನುಮಾನ ಇಲ್ಲದೆ ನಿರಂತರವಾಗಿ ಶಿವನ ಪೂಜಿಸ್ತಾ ಇದ್ರೆ ಅದರ ಫಲ ನಿಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅದು ಅಲ್ಲದೆ ನೀವು ಬೇಡ್ಕೊಳ್ಳೋದಕ್ಕಿಂತ ಅವರು ನಿಮಗೆ ಹೆಚ್ಚಾಗೇ ಕೊಡ್ತಾರೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ? ತನ್ನ ಭಕ್ತನಾದ ಮಾರ್ಕಂಡೇಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇಯನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲ ಬಲ್ಲ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರುವಂಥದ್ದೇ ಈ ಶಿವ ಆರಾಧನೆ ಕಿಟ್. ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ. ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು. ಕೂಡ್ಲೇ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ.
ಈ ಶಿವ ಆರಾಧನೆ ಕಿಟ್ ನಿಮಗೆ ಬಹಳ ಮುಖ್ಯವಾದಂತಹ ವಸ್ತು. ಇದರಲ್ಲಿ ಇರುವಂತಹ ಲಿಂಗವನ್ನ ದಿನ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ. ಅದು ಮಾತ್ರ ಅಲ್ಲದೆ ನಿಮ್ಮ ಕೈಲಾಗುವಂತಹ ನೈವೇದ್ಯವನ್ನ ಅವರಿಗೆ ಮನಸಾರೆ ಅರ್ಪಿಸಿ. ಹಾಗೆ ಅದರ ಜೊತೆಗೆ ಮಹಾಮೃತ್ಯುಂಜಯ ಯಂತ್ರವನ್ನ ಇಟ್ಟು ಅದಕ್ಕೆ ದಿನ ನಮಸ್ಕಾರ ಮಾಡಿ. ಹಾಗೆ ಅದರ ಜೊತೆಲಿ ಇಲ್ಲಿ ನೋಡಿ, ಈ ರೀತಿ ಒಂದು ರುದ್ರಾಕ್ಷಿ ಮಾಲೆಯನ್ನ ಕೊಟ್ಟಿರ್ತಾರೆ, ಅದನ್ನ ಹಾಕೊಳ್ಳಿ. ಸಾಲದು ಅಂತ ನಿಮ್ಮ ಕೈಯಲ್ಲಿ ಈ ವಸ್ತು ಇರಬೇಕು ಅಂತಾನೆ ಕೈಗೆ ಹಾಕೊಳ್ಳೋಕೆ ಬ್ರೇಸ್ಲೆಟು ಕೊಟ್ಟಿರ್ತಾರೆ. ಇದಾದ್ಮೇಲೆ ನೀವೇ ನೋಡಿ, ಸಾಧಾರಣ ಅಭಿವೃದ್ಧಿ ಅಲ್ಲ, ಹಂತ ಹಂತ ಅಭಿವೃದ್ಧಿ ಅಲ್ಲ, ಆ ಭಗವಂತನೇ ಇಳಿದು ನಿಮ್ಮ ಹತ್ರ ಬಂದು ನಿಮ್ಮನ್ನ ಮೇಲಿನ ಹಂತಕ್ಕೆ ಕರ್ಕೊಂಡು ಹೋಗ್ತಾನೆ. ಇದೇನೆ ಈ ಶಿವ ಆರಾಧನೆ ಕಿಟ್ನ ಮಹಿಮೆ. ಈ ಗಂಗಾಜಲವನ್ನ ನಿಮ್ಮ ಮನೆಯಲ್ಲಿ ಚುಮುಕಿಸಿದ ತಕ್ಷಣ ನಿಮ್ಮ ಮನೇಲಿರುವಂತ ಕಣ್ಣುದೃಷ್ಟಿ, ದುಷ್ಟಶಕ್ತಿ ಎಲ್ಲ ಬಿಟ್ಟು ಓಡಿ ಹೋಗುತ್ತೆ. ಇದನ್ನ ಒಂದು ಸಲ ನೀವು ಉಪಯೋಗಿಸಿ ನೋಡಿ, ಅದಾದ್ಮೇಲೆ ನಿಮ್ಮ ಜೀವನದಲ್ಲಿ ನಡೆಯೋ ಮುನ್ನಡೆಯನ್ನ ನೀವೇ ತಿಳ್ಕೊತೀರಾ. ಇಷ್ಟು ಮಾತ್ರ ಅಲ್ಲ, ನಿಮ್ಮನ್ನ ಹುಡ್ಕೊಂಡು ಹಣ ಬರುತ್ತೆ, ಭೂಮಿ, ಆಸ್ತಿ, ವಾಹನ, ಇದನ್ನೆಲ್ಲ ನೀವು ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಇವರು ಅದು ನಿಮ್ಮ ಹತ್ರ ಬರೋ ಹಾಗೆ ಮಾಡ್ತಾರೆ, ಚಿಂತೆ ಮಾಡಬೇಡಿ.
ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ? ತನ್ನ ಭಕ್ತನಾದ ಮಾರ್ಕಂಡೇಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇಯನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲ ಬಲ್ಲ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರುವಂಥದ್ದೇ ಈ ಶಿವ ಆರಾಧನೆ ಕಿಟ್.
ಆರಾಧನೆ ಕಿಟ್ ನಿಮಗೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಹಾರೈಕೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ? ತನ್ನ ಭಕ್ತನಾದ ಮಾರ್ಕಂಡೇಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇಯನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲ ಬಲ್ಲ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರುವಂಥದ್ದೇ ಈ ಶಿವ ಆರಾಧನೆ ಕಿಟ್. ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ. ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು. ಕೂಡ್ಲೇ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ.